ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ. ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದೇನಪ್ಪಾ ಅಂತ ಹೇಳಿದ್ರೆ, sanchar saathi ಅಪ್ಲಿಕೇಶನ್ ನಲ್ಲಿ ಅಥವಾ Website ನಲ್ಲಿ ಮೊಬೈಲ್ ಕಳೆದೋದಂತ ಸಂದರ್ಭದಲ್ಲಿ ಅಥವಾ ಯಾರಾದ್ರೂ ಕದ್ದಂತ ಸಂದರ್ಭದಲ್ಲಿ ಹೇಗೆ ಈ ಗವರ್ಮೆಂಟ್ ಅಪ್ಲಿಕೇಶನ್ ನಲ್ಲಿ ರಿಪೋರ್ಟ್ ಮಾಡೋದು ಆರ್ ಕಂಪ್ಲೇಂಟ್ ಮಾಡೋದು ಅಂತಕ್ಕಂಥದ್ದನ್ನ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಈ ವಿಚಾರ ಪ್ರತಿಯೊಬ್ಬರಿಗೂ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ. ಜೊತೆಗೆ ಮೊಬೈಲ್ ಕಳೆದೋದಂತ ಸಂದರ್ಭದಲ್ಲಿ ನಮ್ಮಲ್ಲಿದ್ದಂತ ಡೇಟಾ ಮಿಸ್ ಆಗ್ಬಿಡುತ್ತೆ ಅನ್ನೋ ಭಯದಿಂದ ನಾವು ತೊಂದರೆ ಅನುಭವಿಸೋದನ್ನ ಇದರಿಂದ ನಾವು ತಪ್ಪಿಸ್ಕೋಬಹುದು. ಬನ್ನಿ ವಿಡಿಯೋಕ್ಕೆ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ಬಂದ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದ ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋಗೆ ಹೋಗೋಣ.
ಪ್ರೀತಿ ವೀಕ್ಷಕರೇ, ನೀವು ಗೂಗಲ್ ಕ್ರೋಮ್ಗೆ ಹೋಗಿ ಅಲ್ಲಿ sanchar saathi ಅಂತ ಟೈಪ್ ಮಾಡಿ, then ಈ ತರ ಒಂದು ಪೇಜ್ ತೆರ್ಕೊಳ್ಳುತ್ತೆ. ಇಲ್ಲಿ ಕನ್ಫರ್ಮ್ ಮಾಡ್ಕೊಳ್ಳಿ. ನಾನು ಲಾಸ್ಟ್ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, Sanchar Saathi dot G O V dot ಇನ್ನೇ ಇರಬೇಕು, ಎಚ್ ಟಿ ಟಿ ಪಿನೇ ಇರಬೇಕು, ಬೇರೆ ಯಾವ್ದಾದ್ರು Website ಹೋಗಬೇಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕನ್ಫರ್ಮ್ ಮಾಡ್ಕೊಂಡು ಈ ತರ ಒಂದು ಪೇಜು ತೆರ್ಕೊಳ್ಳುತ್ತೆ. ಇಲ್ಲಿ ಸಿಟಿಜನ್ ಸೆಂಟ್ರಿಕ್ ಸರ್ವಿಸ್ ಅಂತಿದೆ, ಇಲ್ಲಾರು ಕ್ಲಿಕ್ ಮಾಡ್ಕೊಳ್ಳಿ, ಅಥವಾ ಕೆಳಗಡೆ ಸ್ವಲ್ಪ ಹೋದ್ರೆ ಇಲ್ಲೇ ಸಿಗುತ್ತೆ, ಸಿಟಿಜನ್ ಸೆಂಟ್ರಿಕ್ ಸರ್ವಿಸಸ್ ಅಂತಿದೆ, ಎರಡು ಒಂದೇನೆ. ಈ ಒಂದು ಆಪ್ಷನ್ಸ್ ಗಳಲ್ಲಿ ನಾನು ಲಾಸ್ಟ್ ಚೆಕ್ಸ್ ಬಗ್ಗೆ ಹೇಳಿದ್ದೀನಿ. ನೀವೇನಾದ್ರು ನೋಡಿಲ್ಲ ಅಂತ ಹೇಳಿದ್ರೆ ನಾನು I card ಅಲ್ಲಿ ಹಾಕ್ತಾ ಇದ್ದೀನಿ, ಅಥವಾ ನೀವು ಎಂಡ್ ಸ್ಕ್ರೀನ್ ಅಲ್ಲಿ ಹೋಗಿ ಅಲ್ಲಿ ನೋಡ್ಬೋದು. ಈ ಒಂದು ಚೆಕ್ಸ್ ಅಂದ್ರೆ ನಿಮ್ಮ ಸಸ್ಪೆಕ್ಟೆಡ್ ಫ್ರಾಡ್ ಕಾಲ್ ಗಳನ್ನ ಹೇಗೆ ರಿಪೋರ್ಟ್ ಮಾಡೋದು ಅನ್ನೋದನ್ನ ಆ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ನೋಡಿ. ನಾನೀಗ ಎರಡನೇ ಪಾಯಿಂಟ್ ಹೋಗ್ತಾ ಇದ್ದೀನಿ, ಅದು block your lost or stolen mobile handset ಅಂತ. ಈಗ ಕ್ಲಿಕ್ ಮಾಡ್ಕೊಳ್ಳೋಣ ಬನ್ನಿ. ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಪೇಜ್ ತೆರ್ಕೊಳ್ಳುತ್ತೆ, block your lost or stolen mobile handset ಅಂತ. ಇದರಲ್ಲಿ ನಾಲ್ಕು ಪಾಯಿಂಟ್ ತೆರ್ಕೊಳ್ಳುತ್ತೆ. ಮೊದಲನೇದು block or lost stolen mobile handset, ಅಂದ್ರೆ ನೀವು ಕಳ್ಕೊಂಡಿರೋ ಮೊಬೈಲ್ ಅಥವಾ ಯಾರು ಕದ್ದಿರೋ ಮೊಬೈಲ್ ನ ಬ್ಲಾಕ್ ಮಾಡಿ ಅಂತ. ಎರಡನೇ options unlock found mobile handset, ನಿಮ್ಗೆ ಮೊಬೈಲ್ ಸಿಕ್ಕಿದ ಮೇಲೆ ಅದನ್ನ ಅನ್ಲಾಕ್ ಹೇಗ್ ಮಾಡ್ಬೇಕು ಇದನ್ನ ಇಲ್ಲಿ ಹೇಳ್ಕೊಡಕ್ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ check lost or stolen mobile handset request status, ಅಂದ್ರೆ ನೀವು ಕಂಪ್ಲೇಂಟ್ ಮಾಡಿದ್ಮೇಲೆ ಏನು ಸ್ಟೇಟಸ್ ಇದೆಯೋ ಅದನ್ನ ಇಲ್ಲಿ ನೋಡ್ಕೊಳ್ಳಿ ಅಂತ ಹೇಳುತ್ತೆ. ನೆಕ್ಸ್ಟ್ ನಾಲ್ಕನೇದು ಫರ್ಗೆಟ್ ರಿಕ್ವೆಸ್ಟ್ I D, ನೀವೇನಾದ್ರೂ ಕಂಪ್ಲೇಂಟ್ ಮಾಡಿದಾಗ ರಿಕ್ವೆಸ್ಟ್ I D ಏನಾದ್ರು ನೀವು ಮರೆತು ಬಿಟ್ಟಿದ್ರೆ ಇಲ್ಲಿ ರಿಕ್ವೆಸ್ಟ್ I ಡಿಯನ್ನ ಮತ್ತೆ ತಗೋಬಹುದು ಅಂತ ಹೇಳ್ತಾ ಇದೆ. ಈಗ ನಮ್ಗೆ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಅಂದ್ರೆ ಕಳವಾಗಿರೋ ಮೊಬೈಲ್ ಅಥವಾ ಕಳೆದೋಗಿರೋ ಮೊಬೈಲ್ ನ ಬ್ಲಾಕ್ ಮಾಡೋದು ಅಥವಾ ಸಿಕ್ಕಾದ್ಮೇಲೆ ಅನ್ಬ್ಲಾಕ್ ಮಾಡೋದು. ಆ ದಿಸೆಯಿಂದಾಗಿ ನಾನು ಮೊದಲನೇದಾಗಿ ನಾನು ಮೊದಲನೇದಾಗಿ block lost or stolen mobile handset ಹೋಗ್ತಾ ಇದ್ದೀನಿ. ಹೀಗೆ ಒಂದು ಪೇಜ್ ತೆರ್ಕೊಳ್ಳುತ್ತೆ. ಇಲ್ಲಿ ಈಗ ಡಿವೈಸ್ ಇನ್ಫಾರ್ಮೇಶನ್ ಅಂತ ಕೇಳ್ತಾ ಇದೆ. ಮೊದಲನೇದು ಮೊಬೈಲ್ ನಂಬರ್ ಅಂತ ಹೇಳ್ತಾರೆ, ಮೊಬೈಲ್ ನಂಬರ್ ನ ಕೊಡಬೇಕು. ಅದರಲ್ಲಿ mobile number one, mobile number two ಅಂತ ಕೇಳ್ತಾ ಇದೆ. ಇಲ್ಲಿ ಹೇಳ್ತಾರೆ please ensure mobile number one has been reissued ಅಂತ ಹೇಳ್ತಾರೆ. ಅಂದ್ರೆ ಮೊಬೈಲ್ ನಂಬರ್ ಈಗ ಆಲ್ರೆಡಿ ಕಳೆದೋಗ್ಬಿಟ್ಟಿರುತ್ತೆ, ಅದನ್ನ ನೀವು ಮತ್ತೆ ತಗೊಂಡಿರ್ಬೇಕು. ನೀವು ಆ ಸರ್ವಿಸ್ಗೆ ಹೋಗ್ಬಿಟ್ಟು, ಈಗ ಏರ್ಟೆಲ್ ಜಿಯೋನೋ ಇರುತ್ತಲ್ಲ, ಆ ಸರ್ವಿಸ್ಗೆ ಹೋಗ್ಬಿಟ್ಟು ನಿಮ್ಗೆ ಆ ಮೊಬೈಲ್ ನಂಬರ್ನ ಕೇಳಿದ್ರೆ ಕೊಡ್ತಾರೆ. ಆ ರೀತಿಯಲ್ಲಿ ನಿಮ್ ಮೊಬೈಲ್ ನ ರೀ ಇಶ್ಯೂ ಮಾಡಿಸ್ಕೊಂಡಿರ್ಬೇಕು ನೀವು. ಅಂತ ಮೊಬೈಲ್ ನ ಇಲ್ಲಿ, ಅಂತ ಮೊಬೈಲ್ ನಂಬರ್ ನ ಇಲ್ಲಿ ಹಾಕಿ ಅಂತ ಹೇಳ್ತಾರೆ. ಇನ್ನು ಎರಡನೇದಾಗಿ ನಿಮ್ಗೆ ಯಾವ್ದಾದ್ರು ಆಲ್ಟರ್ನೇಟ್ ನಂಬರ್ ಕೊಡ್ಬೇಕು ಅಂತ ಅನ್ಸಿದ್ರೆ ಎರಡನೇ ನಂಬರ್ ನ ಇಲ್ಲಿ ಕೊಡ್ಬೋದು ಅಂತಕ್ಕಂಥದ್ದು. ನೆಕ್ಸ್ಟ್ ಎರಡನೇ ಪಾಯಿಂಟ್ ಆಗಿ I M E I number one, I M E I number two ಅಂತ ಹೇಳ್ತಾರೆ. ಇಲ್ಲಿ ನಿಮ್ಮ ಮೊಬೈಲ್ ನಲ್ಲಿ I M E I number ಅಂತ ಇರುತ್ತೆ, ಸುಮಾರು ಹದಿನೈದು ಡಿಜಿಟ್ಸ್ ಇರುತ್ತದೋ ಹದಿನೈದು ಡಿಜಿಟ್ಸ್ ನಂಬರ್ ನ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಅದು ಎರಡು ನಂಬರ್ ಇರುತ್ತೆ, ಎರಡನ್ನೂ ಕೂಡ ಹಾಕ್ಬೇಕು. ಒನ್ ಮತ್ತೆ ಟೂ ಅಂತ ಎರಡು ಇರುತ್ತಾ, ಅದನ್ನ ಎರಡನ್ನೂ ಹಾಕ್ಬೇಕು. ನಿಮ್ಗೆ ಏನಾದ್ರೂ ಆ ನಂಬರ್ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ನಿಮ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ನಿಮ್ಗೆ ಮೊಬೈಲ್ ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಒಂದು ಬಿಲ್ ಅನ್ನ ಕೊಟ್ಟಿರ್ತಾರೆ. ಆ ಬಿಲ್ ಅಲ್ಲಿ I M E I number ಅಂತ ಇರುತ್ತೆ. ಆ I M E I number ನ ನೀವು ತೆಗೆದುಕೊಂಡು ಇಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಡಿವೈಸ್ ಬ್ರಾಂಡ್ ಅಂತಿದೆ, ಇದನ್ನ ನೀವು ಚೆಕ್ ಬಾಕ್ಸ್ ಇದೆ, ಕ್ಲಿಕ್ ಮಾಡಿದ್ರೆ ಅದೇ ಬರುತ್ತೆ. ಯಾವ್ಯಾವ ಬ್ರಾಂಡ್ ಇದೆಯೋ ಆ ಎಲ್ಲಾ ಬ್ರಾಂಡ್ಗಳು ಆಲ್ಮೋಸ್ಟ್ ಆಲ್ ತೆರ್ಕೊಳ್ತವೆ, ನೀವು ನೋಡ್ಕೊಂಡು ಹಾಕೊಳ್ಳಿ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತಕ್ಕಂಥದ್ದು. ನೆಕ್ಸ್ಟ್ ಡಿವೈಸ್ ಮಾಡೆಲ್ ಅಂತಿದೆ. ಅಂದ್ರೆ ಮಾಡೆಲ್, ಡಿವೈಸ್ ಮಾಡೆಲ್ ಕೂಡ ನಿಮ್ಮ ಏನು ರೆಸಿಪ್ಟ್ ಕೊಟ್ಟಿರ್ತಾರೋ, ಅಂದ್ರೆ ಬಿಲ್ ಫಾರ್ಮ್ ಕೊಟ್ಟಿರ್ತಾರೋ ಆ ಒಂದು ಬಿಲ್ ಅಲ್ಲಿ ಮಾಡೆಲ್ ಕೂಡ ಬರ್ದಿರ್ತಾರೆ. ಆ ಒಂದು ಮಾಡೆಲ್ ಅನ್ನ ಇಲ್ಲಿ, ಆ ಒಂದು ಮಾಡೆಲ್ ನಂಬರ್ನ ಇಲ್ಲಿ ಹಾಕ್ಬೇಕು. ಇನ್ನು ಅಪ್ಲೋಡ್ ಇನ್ವಾಯ್ಸ್ ಅಂತ ಕೇಳ್ತಾರೆ. ಅಂದ್ರೆ ನೀವು ತೆಗೆದುಕೊಂಡಿರ್ತಕ್ಕಂಥ ಬಿಲ್ ಏನಿದೆ ಇಲ್ಲಿ ಅಪ್ಲೋಡ್ ಮಾಡಿ ಅಂತ ಕೇಳ್ತಾರೆ. ಚೂಸ್ ಫೈಲ್ಗೆ ಹೋಗ್ಬಿಟ್ಟು ಅಪ್ಲೋಡ್ ಮಾಡ್ಬೇಕು. ನೆಕ್ಸ್ಟ್ ಲಾಸ್ಟ್ ಇನ್ಫಾರ್ಮೇಶನ್ ಅಂತ ಹೇಳ್ತಾರೆ. ಅಂದ್ರೆ ಕಳೆದೋಗಿರೋ ಇನ್ಫಾರ್ಮೇಶನ್ ಅಥವಾ ಅದನ್ನ ಯಾರಾದ್ರೂ ಕದ್ದ ಇನ್ಫಾರ್ಮೇಶನ್ ಕೊಡಿ ಅಂತ ಹೇಳ್ತಾರೆ. ಲಾಸ್ಟ್ ಪ್ಲೇಸ್, ಎಲ್ಲಿ ಅದನ್ನ ನೀವು ಕಳ್ಕೊಂಡ್ರಿ, ಎಲ್ಲಿ ಅದನ್ನ ಕಳು ಮಾಡ್ಲಾಯಿತು, ಆ ಪ್ಲೇಸ್ ಅನ್ನ ಇಲ್ಲಿ ಹಾಕಿ. ಲಾಸ್ಟ್ ಡೇಟ್ ಅಂತಾರೆ, ಯಾವ ಡೇಟ್ ಅಲ್ಲಿ ನೀವು ಕಳ್ಕೊಂಡ್ರಿ ಅಥವಾ ಕದ್ದರು ಆ ಡೇಟ್ ಅನ್ನ ಇಲ್ಲಿ ಹಾಕಿ ಅಂತಾರೆ. ನೆಕ್ಸ್ಟ್ ಸ್ಟೇಟ್ ಅನ್ನ ಹಾಕಿ ಅಂತಾರೆ. ಇದನ್ನ ಸೆಲೆಕ್ಟ್ ಮಾಡೋದು ಸ್ಟೇಟ್ ಬರುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಡಿಸ್ಟಿಕ್ ಅಂತ ಕೇಳ್ತಾರೆ, ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಪೊಲೀಸ್ ಸ್ಟೇಷನ್ ಅಂದ್ರೆ ನೀವು ಕಳೆದುಕೊಂಡ ಪ್ಲೇಸ್ ಅಲ್ಲಿ ಯಾವ ಪೊಲೀಸ್ ಸ್ಟೇಷನ್ ಬರ್ತಾ ಇದೆಯೋ ಆ ಪೊಲೀಸ್ ಸ್ಟೇಷನ್ ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಪೊಲೀಸ್ ಕಂಪ್ಲೇಂಟ್ ನಂಬರ್, ನೀವು ಈ ಕಳೆದೋಗಿರೋದಕ್ಕೆ ಪೊಲೀಸ್ ಕಂಪ್ಲೇಂಟ್ ಮಾಡಿರ್ಬೇಕು. ಆ ಕಂಪ್ಲೇಂಟ್ ಮಾಡಿದಾಗ ಒಂದು ನಂಬರ್ ನ ಅವರು ಕೊಟ್ಟಿರ್ತಾರೆ, ಕಂಪ್ಲೇಂಟ್ ನಂಬರ್ ಅಂತ, ಅದನ್ನ ಇಲ್ಲಿ ಎಂಟ್ರಿ ಮಾಡಬೇಕು, ಅದನ್ನು ಎಂಟ್ರಿ ಮಾಡಿ ಅಂತಾರೆ. ನೆಕ್ಸ್ಟ್ ಅಪ್ಲೋಡ್ ಪೊಲೀಸ್ ಕಂಪ್ಲೇಂಟ್ ಅಂದ್ರೆ ಕಂಪ್ಲೇಂಟ್ ಕೊಟ್ಟಿರ್ತಾರಲ್ಲ ಆ ಕಾಪಿಯನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಿ ಅಂತ ಹೇಳ್ತಾರೆ. ಚೂಸ್ ಫೈಲ್ಗೆ ಹೋಗ್ಬಿಟ್ಟು ಇಲ್ಲಿ ಅಪ್ಲೋಡ್ ಮಾಡಿ. ಏನಾದ್ರೂ ಇನ್ನೂ ಏನಾದ್ರೂ ನೀವು ಹಾಕಬೇಕು ಅಂತ ಹೇಳಿದ್ರೆ ಇಲ್ಲಿ ಆಡ್ ಮೋರ್ ಇದೆ, ನೀವು ಆಡ್ ಮೋರ್ ನ ಹಾಕೊಂಡು ಇನ್ನೇನಾದ್ರೂ ಅಪ್ಲೋಡ್ ಮಾಡ್ಬೇಕು ಫೈಲ್ಗಳು ಅಂದ್ರೆ ಇಲ್ಲಿ ಫೈಲ್ ಅನ್ನ ಅಪ್ಲೋಡ್ ಮಾಡ್ಬೋದು.
Next point mobile owner personal information ಅಂತ ಹೇಳ್ತಾರೆ. ಮೊಬೈಲ್ ಓನರ್ ನೇಮ್ ಅನ್ನ ಕೊಡಿ, ಅಡ್ರೆಸ್ ಅನ್ನ ಕೊಡಿ, then identity, identity ಏನಿದೆ, Aadhaar, PAN, voter, driving licence, ಏನ್ ಐಡೆಂಟಿಟಿಯನ್ನ ನೀವು ಇಲ್ಲಿ ಕೊಡ್ತೀರಿ, ಅಪ್ಲೋಡ್ ಮಾಡ್ತೀರಿ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಲ್ಬಾಗ್ ಬಂದ್ರೆ ಏನ್ ಇಲ್ಲಿ ಕೊಟ್ಟಿದ್ದೀರೋ ಅದನ್ನ ಇಲ್ಲಿ ಅಪ್ಲೋಡ್ ಮಾಡಿ, ಚೂಸ್ ಫೈಲ್ಗೆ ಹೋಗ್ಬಿಟ್ಟು ಅಪ್ಲೋಡ್ ಮಾಡಿ. ಐಡೆಂಟಿಟಿ ನಂಬರ್ ಅನ್ನ ಹಾಕಿ, ಅಂದ್ರೆ PAN card number, Aadhaar card number ಅದನ್ನ ಇಲ್ಲಿ ಹಾಕಿ. ನೆಕ್ಸ್ಟ್ ಇಲ್ಲಿ ಇಮೇಲ್ I ಡಿಯನ್ನ, ಕರೆಕ್ಟ್ ಇಮೇಲ್ I ಡಿಯನ್ನ hockey. Then captcha ಇದೆ, ಈ ಬಲ್ಬಾಗ್ ಬಂದ್ಬಿಟ್ಟು ಈ ಕ್ಯಾಪ್ಚಾನ ಎಂಟರ್ ಮಾಡಿ. Then mobile number for O T P ಅಂತಾಳೆ, ಮೊಬೈಲ್ ನಂಬರ್ನ ಕೊಡಿ, ನಿಮ್ಮ ಮೊಬೈಲ್ ನಂಬರ್ನ ಕೊಡಿ, ಬೇರೆಯವ್ರದ್ದು ಕೊಡ್ಬೋದು. ಈಗ ನೀವೇನಾದ್ರು ರೀ ಇಶ್ಯೂ ಮಾಡ್ಕೊಂಡಿದ್ರೆ ಅದನ್ನ ಕೊಡಿ, ಅಥವಾ ಬೇರೆಯವ್ರ ನಂಬರ್ ಕೊಟ್ಟು ನೀವು ಇಲ್ಲಿ ಒ ಟಿ ಪಿ ಅನ್ನ ತಗೋಬಹುದು. ಹೀಗೆ ಕೊಟ್ಟಾದ್ಮೇಲೆ ಗೆಟ್ ಒ ಟಿ ಪಿ ಅಂತ ಕೊಡಿ, ಒ ಟಿ ಪಿ ಬರುತ್ತೆ. Then O T P ಅನ್ನ ಅಪ್ಲೈ ಮಾಡಿ. ನೆಕ್ಸ್ಟ್ ಡಿಕ್ಲರೇಷನ್ ನ ಕ್ಲಿಕ್ ಮಾಡ್ಕೊಳ್ಳಿ, ಚೆಕ್ ಬಾಕ್ಸ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. Then submit options ಆಗ ತೆರ್ಕೊಳ್ಳುತ್ತೆ, ಸಬ್ಮಿಟ್ ಮಾಡಿ.
ಪ್ರೀತಿ ವೀಕ್ಷಕರೇ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ಶೇರ್ ಮಾಡಿ. ಮತ್ತೆ ಈ ವಿಡಿಯೋ ಏನ್ ಅನ್ನಿಸ್ತು ಮತ್ತೆ ಯಾವ ವಿಚಾರದ ಬಗ್ಗೆ ಮಾತನಾಡ್ಬೇಕು ನೀವು ಅಂತಕ್ಕಂಥದ್ದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಈ ರೀತಿಯಾದ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ.